ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸಂಕಲ್ಪ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಹೆನ್ನಾಗರ ಶ್ರೀನಿವಾಸ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳ ಮತ್ತು ಸ್ನೇಹಿತರ ಜೊತೆಗೂಡಿ ಆಚರಿಸಿಕೊಂಡರು. ಇನ್ನು ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಹೆನ್ನಾಗರ ಶ್ರೀನಿವಾಸ್ ರವರ ಹುಟ್ಟುಹಬ್ಬ ಅಂಗವಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು, ಸ್ನೇಹಿತರು ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಹೆನ್ನಾಗರ ಶ್ರೀನಿವಾಸ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು, ಸ್ನೇಹಿತರು ಮತ್ತು ಅಭಿಮಾನಿಗಳು ಮತ್ತು ಹೆನ್ನಾಗರ ಗ್ರಾಮಸ್ಥರು ಭಾಗವಹಿಸಿದರು.
ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸಮಾಜ ಸೇವಕರಾದ ಶ್ರೀನಿವಾಸ್ ರವರ ಜನ್ಮದಿನ ಇದೆ. ಈ ಜನ್ಮದಿನಕ್ಕೆ ಹೆನ್ನಾಗರ ಗ್ರಾಮದ ಎಲ್ಲ ಯುವಕರು ಮತ್ತು ಎಲ್ಲ ಹಿರಿಯರು ಬಂದು ಅವ್ರಿಗೆ ಹಾರೈಸಿದ್ದಾರೆ. ಆ ಭಗವಂತ ಶ್ರೀನಿವಾಸ್ಗೆ ನೂರು ಕಾಲ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಇನ್ನೂ ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಇರಲಿ ಅಂತ ಆಶಿಸ್ತೇನೆ.
ನನ್ನ ಆತ್ಮೀಯ ಸ್ನೇಹಿತನು, ನಮ್ಮ ಆತ್ಮೀಯ ಸ್ನೇಹಿತನಾದಂಥ ಶ್ರೀನಿವಾಸ್ ಅವರು ಇವತ್ತು ಡಿಸೆಂಬರ್ ಒಂದರಂದು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾರೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಜ ಸುಖವಾಗಿರಲಿ, ಸಂತೋಷವಾಗಿರಲಿ, ಇನ್ನೂ ಒಂದು ಒಳ್ಳೆಯ ಕೆಲಸಗಳು ಮಾಡೋದಕ್ಕೆ, ಸಮಾಜ ಸೇವೆ ಮಾಡೋದಕ್ಕೆ, ಮಕ್ಕಳಿಗೆ, ಬಡ ಮಕ್ಕಳಿಗೆ ಇವತ್ತು ಸ್ಕೂಲು ಬ್ಯಾಗ್ಗಳನ್ನು ವಿತರಣೆ ಮಾಡ್ತಾವ್ರೆ, ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡ್ತಾರೆ. ಇದೇ ರೀತಿ ವರ್ಷ ವರ್ಷ ಸಹ ಬಡ ಮಕ್ಕಳಿಗೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸಂಕಲ್ಪ ಫೌಂಡೇಶನ್ ವತಿಯಿಂದ ಈ ಥರ ಕಾರ್ಯಕ್ರಮಗಳೆಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ದಾರೆ. ಮುಂದೆನೂ ಸಹ ಹಿಂಗೆ ಶ್ರೀನಿವಾಸ್ ಅವರು ಹುಟ್ಟುಹಬ್ಬನ ಮಾಡ್ಕೊಂತ ಮುಖಾಂತರ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಬಡವರಿಗೆ, ವೃದ್ಧರಿಗೆ ಆಶ್ರಯ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಅವ್ರಿಗಿನ್ನೂ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಮಾತು.
ಪಿ ಎಸ್ ಆರ್ ಲೇಔಟಿನ ಇವರು ಮೊಟ್ಟ ಮೊದಲು ಮಾಜಿ ಅಧ್ಯಕ್ಷರು. ಈ ಈ ಪಂಜ ಈ ಎಣ್ಣ ಪಿ ಎಸ್ ಆರ್ ಲೇಔಟ್ನಲ್ಲಿ ಮಾಜಿ ಅಧ್ಯಕ್ಷರು. ನಮಗೆ ಭಾಳ ಇದರಿಂದ ನಮಗೆ ಒಳ್ಳೆ ಲೇಔಟ್ನಲ್ಲಿ ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡಿರ್ತಾರೆ. ಹಾಗೂ ಅವರು ಮಾಜಿ ಅಧ್ಯ ಮಾಜಿ ಸದಸ್ಯರು. ಆದ್ದರಿಂದ ಈಗ ಅವ್ರಿಗೆ ಈ ಜನ್ಮದಿನದಿಂದ ನಾವು ಶುಭವನ್ನು ಹಾರೈಸ್ತಾ ಇದ್ದೀನಿ. ಅವರ ಆರೋಗ್ಯ, ಆಯಸ್ಸು ಭಗವಂತನು ಚೆನ್ನಾಗಿಟ್ಲಿ ಅಂತ ಬೇಡ್ಕೊಳ್ಳುತ್ತೆ.
ನಮಸ್ತೆ ಎಲ್ಲರಿಗೂ. ಇವತ್ತು ಒಂದು ಶುಭ ಸನ್ ಸಂದೇಶದ ಅಂತ ಏನಪ್ಪ ಅಂತಂದರೆ, ನಮ್ಮ ಸಂಕಲ್ಪ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಅದರ ಅಧ್ಯಕ್ಷರಾಗಿ ಸಾಕಷ್ಟು ಸಮಾಜಮುಖಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಕೂಡ ಪ್ರತಿ ವರ್ಷ ಕೂಡ ಅವರ ಬರ್ಡೇನ ನೋಡ್ತಾ ಬರ್ತಾ ಇದ್ದೀನಿ. ಸಾಲಕ್ಕೆ ಏನಪ್ಪ ಅಂದ್ರೆ, ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಸಾಕಷ್ಟು ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಮನೆ ಹತ್ರ ಇವತ್ತು ಸರ್ಕಾರಿ ಶಾಲೆ ಮಕ್ಕಳನ್ನ ಕರೆಸಿ ಆ ಮಕ್ಕಳಿಗೆ ಒಂದು ಆ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಹಾಗಾಗಿ ಅವರ ಒಂದು ಜನ್ಮದಿನಕ್ಕೆ ನಾವೆಲ್ಲರೂ ಕೂಡ ಶುಭಾಶಯವನ್ನು ತಿಳಿಸ ಬಂದಿದ್ದೇವೆ. ಅವರ ಒಂದು ರಾಜಕೀಯ ಜೀವನ ಆಗಿರ್ಬೋದು, ಈ ಸಮಾಜಮುಖಿ ಕೆಲಸಗಳಾಗಿರ್ಬೋದು, ಸಾಕಷ್ಟು ಒಂದು ಒಳ್ಳೊಳ್ಳೆ ಕೆಲಸವನ್ನ ಮಾಡ್ಕೊಂಡು ಹೋಗ್ಲಿ, ಅವರ ಕುಟುಂಬ ಚೆನ್ನಾಗಿರ್ಲಿ. ಯಾವತ್ತು ಸಮಾಜಮುಖಿ ಕೆಲಸ ಮಾಡುವಂಥವ್ರಿಗೆ ನಾವೆಲ್ಲರೂ ಕೂಡ ಬೆನ್ನು ತಟ್ಟುವಂಥ ಕೆಲಸವನ್ನ ಮಾಡೋಣ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಒಂದು ಅಭಿವೃದ್ಧಿಯನ್ನ ದಾಪುಗಾಲಿಡ್ಲಿ ಅಂತ ಬ- ಕೇಳ್ಕೊಳ್ತೀನಿ ಸರ್ ಅವ್ರಿಗೆ.
ಸರ್, ಮೊದಲನೇದಾಗಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ, ಹಿತೈಷಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ತಿಳಿಸ್ತೇನೆ. ನಿಮಗೆ ಮಾಧ್ಯಮ ಮಿತ್ರರಿಗೆ ಗೊತ್ತಿರುವಂಥ ವಿಚಾರ, ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷಗಳಿಂದ ಸೇವೆ ಮಾಡ್ಕೊ ಬರ್ತಾ ಇದ್ದೀನಿ. ಯಾವುದೇ ದುರುದ್ದೇಶ ಇಲ್ದಿರ ಮನಸ್ಫೂರ್ತಿಯಾಗಿ ಸರ್ಕಾರಿ ಶಾಲೆ ಒಂದು ಅಭಿವೃದ್ಧಿಗಾಗಿ ಹಾಗೆ ಸರ್ಕಾರಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನನ್ನ ದುಡಿಮೆಯಲ್ಲಿ ಸ್ವಲ್ಪ ಭಾಗನ ಕೊಟ್ಕೊ ಬರ್ತಾ ಇದ್ದೇನೆ. ಆ, ಇವತ್ತು ಅಚಾನಕ್ಕಾಗಿ ಮನೆ ಹತ್ರ ಮಾಡೋದಕ್ಕೆ ಕಾರಣ ಏನಂದ್ರೆ, ಸರ್ಕಾರ ಸುತ್ತೋಲೆ ಹೊರಡಿಸಿದೆಯಂತೆ, ಯಾವುದೇ ರೀತಿಯ ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬಾರ್ದು, ನಮ್ಮಿಂದ ಇನ್ನೊಬ್ಬರು ಸಮಸ್ಯೆ ಆಗ್ಬಾರ್ದು, ಹಾಗೂ ನನ್ನ ಸಮಾಜಮುಖಿ ಕಾರ್ಯಗಳೇನ್ ಮಾಡ್ತಾ ಇದ್ದೀನಿ ಅದು ಯಾವುದೇ ಕಾರಣಕ್ಕೆ ನಿಲ್ಲಬಾರ್ದು ಅಂತ ಉದ್ದೇಶದಿಂದ ಆ, ನನ್ನ ಈ ಹುಟ್ಟುಹಬ್ಬವನ್ನ ಇವತ್ತು ನನ್ನ ತುಂಬಾ ಜನ ಇದ್ದಾರೆ ಸ್ನೇಹಿತರು, ಆ ಹೆಸರು ಮಿಸ್ ಆಗ್ಬೋದು, ಅದಕ್ಕೆ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಅವ್ರ ಪ್ರೀತಿ ಅವ್ರ ವಿಶ್ವಾಸಕ್ಕೆ ಆಭಾರಿಯಾಗಿರ್ತೀನಿ. ಈ ರೀತಿ ನನ್ಗೆ ಇವ್ರು ತೋರಿಸುವಂತ ಪ್ರೀತಿ ನನ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು, ಸಮಾಜಮುಖಿ ಕೆಲಸಗಳಲ್ಲಿ ತೊಡ್ಕೋಬೇಕು ಅನ್ನೋ ಒಂದು ಹುಮ್ಮಸ್ ಬರ್ತೈತೆ. ಇವ್ರ ಪ್ರೀತಿ ಯಾವಾಗ್ಲೂ ಇದೇ ರೀತಿ ಇರಲಿ, ನಿಷ್ಕಲ್ಮಶವಾಗಿ ಇವ್ರ ಸ್ನೇಹಗಳನ್ನ ಉಳಿಸ್ಕೊಳ್ತೀನಿ ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡೋ ಹತ್ರ ಮುನ್ನುಗ್ತೀನಿ. ಎಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಯಾವುದು ಕಮ್ಮಿ ಆಗದೆ ಇರೋ ರೀತಿ. ನನ್ನಿಂದ ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ, ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ಸಣ್ಣ ಪುಟ್ಟ ತಪ್ಪು ಮಾಡ್ಬೋದು, ಅದನ್ನ ತಿದ್ಕೊಂಡು ದೊಡ್ಡವ್ರ ಹತ್ರ ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಹಾಗೆ ಹೇಳೋ ಕೆಲವು ವಿಚಾರಗಳನ್ನ ತಿಳ್ಕೊಂಡು ಹೋಗ್ತೀನಿ. ಈ ದಿನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ವಿಶ್ವಾಸದಿಂದ ಬಂದು ಏನ್ ಪ್ರೀತಿ ತೋರಿಸ್ತಾರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ, ಎಲ್ಲರಿಗೂ ಆಭಾರಿಯಾಗಿ ಇವತ್ತು ನನ್ನ ಈ ಹುಟ್ಟುಹಬ್ಬಕ್ಕೆ ಇಷ್ಟು ಮೆರುಗು ತಂದು ಕೊಟ್ಟ ಪ್ರತಿಯೊಬ್ಬರಿಗೂ ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.